ಸದಸ್ಯರಾದಂತಹ ಎಸ್ ಮುನಿಸ್ವಾಮಿ ಸರ್ ಅವರು ಒಂದೆರಡು ಮಾತುಗಳನ್ನ ಹಂಚ್ಕೊಳ್ಬೇಕು ಅಂತ ಹೇಳಿ ವಿನಂತಿಸ್ತೇನೆ ಸರ್ ಪ್ಲೀಸ್ ಸರ್ ಎರಡೇ ಎರಡು ಹಾ ಜೈ ಬಲೋ ಭಾರತ್ ಮಾತಾಕೆ ಜೋರಾಗಿ ಹೇಳ್ಬೇಕು ಆವಾಗಲೇ ಸಮೃದ್ಧಿ ಮಂಜು ಹೇಳಿದ್ರು ನೀವೆಲ್ಲರಿಗೂ ಪಾಠ ಮಾಡೋರು ಒಂದ್ಸಲಿ ಹೇಳಿದ್ರೆ ಶಿಕ್ಷಕರು ಜೈ ಬಲೋ ಭಾರತ್ ಮಾತಾ ಕಿ ಕುಮಾರಣ್ಣವ್ರಿಗೆ ನರೇಂದ್ರ ಮೋದಿಜಿ ಈ ದಿನ ಏನು ನಮ್ಮ ಕರ್ನಾಟಕ ವಿಧಾನ ಪರಿಷತ್ ಚುನಾವಣೆ ಆಗ್ನೇಯ ಶಿಕ್ಷಕರ ಕ್ಷೇತ್ರದ ಚುನಾವಣೆ ನಿಮಿತ್ತ ನಮ್ಮೆಲ್ಲರ ನಾಯಕರು ಮಾಜಿ ಮುಖ್ಯಮಂತ್ರಿಗಳಾದಂಥ ಕುಮಾರಣ್ಣವರು ನಮ್ಮ ಪಕ್ಷದ ಹಿರಿಯರು ಮಾಜಿ ಮುಖ್ಯಮಂತ್ರಿಗಳಾದಂಥ ಸದಾನಂದ ಗೌಡ್ರು ನಮ್ಮ ಹಿರಿಯರು ಮಾಜಿ ಉಪಮುಖ್ಯಮಂತ್ರಿಗಳಾದಂಥ ಅಶ್ವತ್ಥನಾರಾಯಣ ಅಣ್ಣಣ್ಣವರು ನಮ್ಮ ಎಮ್ ಎಲ್ ಸಿಗಳಾದಂಥ ಚಲ್ವಾದಿ ನಾಣ್ಸಮ್ಮಣ್ಣರು ನಮ್ಮ ಅಭ್ಯರ್ಥಿಯಾದಂಥ ಆದಂಥ ವೈ ಎನ್ ನಾಣ್ಸಮಣ್ರು ವೆಂಕಟಿವೆಡ್ಡಿ ಅಣ್ಣರು ನಮ್ಮ ಗೋವಿಂದರಾಜ ಅಣ್ಣವರು ಮಾಜಿ ಶಾಸಕಗಳಾದಂಥ ಸಂಪಂಗಿರವರು ವರ್ತೂರ್ ಪ್ರಕಾಶ್ರವರು ನಮ್ಮ ವೆಂಕಮುನಿಯಪ್ಪನವರು ಚೌಡರೆಡ್ಡಿ ಅಣ್ಣವರು ಸಿ ಎಮ್ ಆರ್ ಶ್ರೀನಾಥ ಅಣ್ಣವರು ಎಲ್ಲ ವೇದಿಕೆ ಮೇಲೆ ನಮ್ಮ ಜಿಲ್ಲಾಧ್ಯಕ್ಷ ಆದಂಥ ಡಾಕ್ಟರ್ ವೇಣುಗೋಪಾಲ್ರವರು ಭಾರತೀಯ ಜನತಾ ಪಾರ್ಟಿ ಮತ್ತು ಜೆ ಡಿ ಎಸ್ ಪಕ್ಷದ ಎಲ್ಲ ಮುಖಂಡರುಗಳು ಇಲ್ಲಿ ವೇದಿಕೆ ಮೇಲೆ ಇದ್ದಾರೆ ನೀವು ಇಲ್ಲಿರ್ತಕ್ಕಂಥವರು ಶಿಕ್ಷಕರು ಇಲ್ಲ ಅಂದ್ರೆ ನೀವು ಶಿಕ್ಷಕರಿಗೆ ಮೊದಲನೇ ಬಾರಿ ಎರಡು ಪಾರ್ಟಿ ಮೈತ್ರಿ ಆಗಿದ್ದಾದ್ಮೇಲೆ ಮೊದಲನೇ ಬಾರಿ ನಾರಾಯಣ ಚೌಟ್ರಿಯಲ್ಲಿ ಬಂದಿದ್ದೀರಿ ಆಗ್ನೇಯ ಶಿಕ್ಷಕರ ಕ್ಷೇತ್ರದಲ್ಲಿ ಜೆ ಡಿ ಎಸ್ ಮತ್ತೆ ಭಾರತೀಯ ಜನತಾ ಪಾರ್ಟಿ ಆಪೋಸಿಟ್ ಆಗಿ ನಿಂತ್ಕಂತ ಇತ್ತು ಆದ್ರೆ ಈ ಬಾರಿ ಇಬ್ಬರು ಒಟ್ಟಿಗೆ ಮೈತ್ರಿ ಆಗಿರೋದ್ರಿಂದ ಕಳೆದ ಲೋಕಸಭಾ ಚುನಾವಣೆಯಿಂದ ನಮ್ಮ ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ಒಂದು ಹೊಸ ಹುಮ್ಮಸ್ಸು ಶುರುವಾಗಿದೆ ನೀವೆಲ್ಲ ಬಂದಿರೋದು ನೋಡಿದರೆ ನಮ್ಮಲ್ಲಿ ನಾಲ್ಕು ಸಾವಿರದ ಎಂಟುನೂರು ಚಿಲ್ಲರೆ ಓಟ್ ಇದೆ ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಬಂದಿರತಕ್ಕಂಥವ್ರು ಒಬ್ಬೊಬ್ಬರೊಂದು ಐದೈದು ಐದು ಐದು ಓಟ್ ಹಾಕ್ಸಿದ್ರೇನು ಶಿಕ್ಷಕರು ನೂರಕ್ಕೆ ನೂರು ಭಾಗ ನಾವು ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ಕನಿಷ್ಠ ಪಕ್ಷ ಅಂದ್ರೂ ಅಲ್ಲಿ ನಡೆಯಂತ ಚುನಾವಣೆಗಳಲ್ಲಿ ಎಪ್ಪತ್ತೈದು ಪರ್ಸೆಂಟ್ ನಾವು ಲೋಕಸಭೆಯಲ್ಲಿ ನಾವು ಓಟ್ ತಗೊಂತೀರಿ ನಾಣ್ಸಮ್ಮಣ್ಣರು ಜೆ ಡಿ ಎಸ್ ಮೈತ್ರಿ ಇಲ್ಲದೆ ಇದ್ದಾಗೆ ಗೆಲ್ತಾ ಇದ್ರು ಅಂತ ಹೇಳಿದಾಗ ಈಗ ಬಲ ಹೆಚ್ಚಿಗೆ ಆಗಿ ಅವ್ರಿಗೂ ಹುಮ್ಮಸ್ಸು ಜಾಸ್ತಿ ಆಗಿದೆ ಈಗ ನಾನು ಗೆಲ್ತೀರಿ ಅಂತ ಹೇಳಿ ಅವ್ರ ಸೈನ್ಯನೇ ಬೇರೆ ಇದೆ ಸೈನ್ಯ ಪ್ರತಿಯೊಂದು ತಾಲೂಕುಗಳಲ್ಲೂ ಒಂದೊಂದು ಟೀಮ್ ಕಟ್ಕೊಂಡಿದ್ದಾರೆ ಆ ಟೀಮಲ್ಲೂ ಕಾಂಗ್ರೆಸ್ ಅವರು ಇದ್ದಾರೆ ಜೆ ಡಿ ಎಸ್ ಅವರು ಇದ್ದಾರೆ ಬಿ ಜೆ ಇದ್ದಾರೆ ಹಂಗಾಗಿ ಐದು ಜಿಲ್ಲೆಗಳಲ್ಲಿ ಮೂವತ್ತಾರು ವಿಧಾನಸಭಾ ಕ್ಷೇತ್ರಗಳಲ್ಲಿ ಈಗಾಗಲೇ ನಮ್ಮ ಎಲ್ಲ ನಾಯಕರುಗಳು ಪ್ರತಿನಿತ್ಯ ಓಡಾಡಿ ಚುನಾವಣೆಯಲ್ಲಿ ಯಾವ ರೀತಿ ಕೆಲಸ ಮಾಡಬೇಕು ಏನು ಎತ್ತ ಅಂತ ನೀವು ಶಿಕ್ಷಕರು ಎಷ್ಟೇ ಬುದ್ಧಿವಂತರಾಗಿದ್ರೂ ಅವಾಗಲೇ ನಮ್ಮ ಗೋವಿಂದರಾಜಣ್ಣ ಹೇಳ್ತಾ ಇದ್ರು ಕಳೆದ ಬಾರಿ ಚುನಾವಣೆಯಲ್ಲಿ ತಿರಸ್ಕೃತ ಮತದಾನ ಎಂಟು ಸಾವಿರ ಇತ್ತು ಅಂತ ಏನು ಹೇಳಿ ಅವಾಗಲೇ ಗೀರ್ ಹಾಕ್ಬೇಕು ಅಂತ ಹೇಳಿದರು ವಯ ನಾಣಸಾಮ ಅದು ಅಡ್ಡಡ್ಡ ಅಲ್ಲ ಉದ್ದುದ್ದು ಹಾಕ್ಬೇಕು ನಮ್ಮದು ನಾವು ಓಟ್ ಹಾಕ್ತಾ ಇದ್ರು ಒಯ್ಯ ನಾಡಿಗೆ ಅಂತ ಇನ್ಷಿಯಲ್ ಬರೆದ್ರೂ ಅಲ್ಲಿ ಏನೋ ಒಂದು ಗುರು ಅದು ತಿರಸ್ಕೃತ ಅದಕ್ಕೋಸ್ಕರ ಯಾವುದೇ ಕಾರಣಕ್ಕೂ ನಾವು ಎಷ್ಟೇ ಮೈತ್ರಿ ಆದ್ರೂ ಎದುರಾಳಿನ ನಾವು ಅಷ್ಟೊಂದು ಕೇವಲವಾಗಿ ನೋಡಬಾರ್ದು ಚಿಕ್ಕವಾದ್ರೂ ದೊಡ್ಡ ಕೋಲ್ ಎತ್ಕೊಂಡು ನೋಡಿಬೇಕಂತೆ ಅದಕ್ಕೋಸ್ಕರ ಕಳೆದ ಬಾರಿ ಶ್ರೀನಿವಾಸ ಏನು ಚುನಾವಣೆಗೆ ನಿಂತಿದ್ರು ನಿಂತಿದ್ದಂಥ ಸಂದರ್ಭದಲ್ಲಿ ಅವ್ರು ಯಾವ ರೀತಿ ಫೈಟ್ ಕೊಟ್ಟರು ಅಂತೇಳಿ ನೀವು ನಾವೆಲ್ಲ ಗಮನಿಸಿದಿರಿ ಇದನ್ನೆಲ್ಲ ನೋಡಿ ನಾವೆಲ್ಲ ಎಚ್ಚೆತ್ಕೊಂಡು ವೇದಿಕೆ ಮೇಲೆ ಇರ್ತಕ್ಕಂಥವರು ನಾವು ನೀವು ಎಲ್ಲ ಒಟ್ಟಿಗೆ ಸೇರಿಕೊಂಡು ಎಲ್ಲೆಲ್ಲಿ ಇಲ್ಲಿ ಖಾಸಗಿ ವಿದ್ಯಾಸಂಸ್ಥೆಗಳಿದೆ ಸರ್ಕಾರಿ ಶಾಲೆಗಳಿದೆ ಒಂದೊಂದು ಶಾಲೆಯಲ್ಲಿ ಹತ್ತರಿಂದ ಹದಿನೈದು ವೋಟರ್ಸ್ ಇದ್ದಾರೆ ಎಲ್ಲ ಶಾಲೆಗಳನ್ನು ನಾವು ಕರ್ಕಮಂದವರನ್ನ ಓಟ್ ಹಾಕ್ಸೋದ್ರ ಮುಖಾಂತರ ನಾವು ಅತ್ಯಧಿಕ ಮತಗಳನ್ನು ನಮ್ಮ ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ಕೊಡಿಸೋದ್ರ ಮುಖಾಂತರ ನಾಲ್ಕನೇ ಬಾರಿ ನಾಲ್ಕನೇ ಬಾರಿ ವೈಎ ನಾಯ್ಸಮ್ಮವ್ರನ್ನ ಎಮ್ ಎಲ್ ಸಿ ಆಗಿ ಆಯ್ಕೆ ಮಾಡಬೇಕು ಅಂತ ಹೇಳಿ ನಿಮ್ಮಲ್ಲಿ ಕಳಕಳಿಯಿಂದ ಮನವಿ ಮಾಡ್ಕೊತೀನಿ ಜೊತೆಯಲ್ಲಿ ನಾನು ಹೇಳೋದಿಷ್ಟೇ ಇವತ್ತು ಕಾಂಗ್ರೆಸ್ ಪಾರ್ಟಿ ಅಧಿಕಾರಕ್ಕೆ ಬಂದಾದ್ಮೇಲೆ ಸಿದ್ದರಾಮಯ್ಯವರು ಡಿ ಕೆ ಶಿವಕುಮಾರ ಅವರ ಟೋಟಲ್ ಮಂತ್ರಿ ಮಂಡಲ ಯಾವ ರೀತಿ ಭ್ರಷ್ಟಾಚಾರದಲ್ಲಿ ತೊಳಗಿದೆ ಯಾವ ರೀತಿ ಅವರದು ಇವತ್ತು ಕ್ರೈಮ್ ರೇಟ್ ಜಾಸ್ತಿ ಆಗ್ತಾ ಇದೆ ಯಾವ ರೀತಿ ಎದುರಾಳಿಗಳನ್ನ ಮಣಿಸಬೇಕು ಅಂತೇಳಿ ಚುನಾವಣೆಯಲ್ಲಿ ಮಾಡೋದು ಬಿಟ್ಟು ಬೇರೆ ಬೇರೆ ರೀತಿಯಾದಂಥ ಕುತಂತ್ರಗಳನ್ನು ಮಾಡ್ತಾ ಇದಾರೆ ಇದನ್ನೆಲ್ಲ ವಿದ್ಯಾವಂತರು ಬುದ್ಧಿವಂತರಾದಂಥವ್ರು ನಿಮ್ಗೆಲ್ಲ ಗೊತ್ತಿರೋದ್ರಿಂದ ಈ ಕರ್ನಾಟಕ ರಾಜ್ಯದಲ್ಲಿ ಶಿಕ್ಷಕರಿಗೆ ಒಳ್ಳೇದಾಗ್ಬೇಕಂದ್ರೆ ನಮ್ಮ ವಿದ್ಯಾರ್ಥಿಗಳಿಗೆ ಒಳ್ಳೇದಾಗ್ಬೇಕಂದ್ರೆ ನಮ್ಮ ಭಾರತೀಯ ಜನತಾ ಪಾರ್ಟಿ ಮತ್ತೆ ಜೆ ಡಿ ಎಸ್ ಪಕ್ಷದ ಮೈತ್ರಿ ಅಭ್ಯರ್ಥಿ ಆದಂಥ ವೈಎನ್ ಅಣ್ಸಮರನ್ನ ಗೆಲ್ಸ್ಕೊಡ್ಬೇಕು ಅಂತ ಹೇಳಿ